Hello guys, ಯಾರೆಲ್ಲ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರ್ತೀರಲ್ವ ಅವ್ರಿಗೆಲ್ಲ ಒಂದೇ ಒಂದು ಕನಸಿರುತ್ತೆ, ನನ್ನ ಚಾನಲ್ ಕೂಡ ಮಾನಿಟೈಸೇಷನ್ ಆಗಬೇಕು, ಸೊ ನಾನು ಕೂಡ ಯೂಟ್ಯೂಬಿಂದ ಏನಾದರೂ ಅರ್ನ್ ಮಾಡಬೇಕು ಅಂತ ಹೇಳಿ ಎಲ್ಲರಿಗೂ ಆಸೆ ಇರುತ್ತೆ. ಈ ಮಾನಿಟೈಸೇಷನ್ ಆಗಬೇಕು ಅಂತ ಹೇಳಿದರೆ ಏನೆಲ್ಲ ಕ್ರೈಟೇರಿಯಾ ಬೇಕು ನಮ್ಮ ಚಾನಲ್ಗೆ, ಸೊ ಏನೆಲ್ಲ ರೂಲ್ಸ್ ಇದೆ ಈ ಮಾನಿಟೈಸೇಷನ್ ಆಗೋಕ್ಕೆ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡ್ದಂಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಮಾನಿಟೈಸೇಷನ್ನಲ್ಲಿ ನೀವು ಲಾಂಗ್ ವಿಡಿಯೋದಿಂದ ಕೂಡ ಮಾನಿಟೈಸೇಷನ್ ಮಾಡ್ಕೊಳ್ಬೋದು, ಶಾರ್ಟ್ಸ್ ವಿಡಿಯೋದಿಂದ ಕೂಡ ಮಾನಿಟೈಸೇಷನ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಈ ಮಾನಿಟೈಸೇಷನ್ನಲ್ಲಿ ಕೂಡ ಎರಡು ಟೈಪ್ಸ್ ಇದೆ, ಒಂದು ಹಾಫ್ ಮಾನಿಟೈಸೇಷನ್, ಇನ್ನೊಂದು ಫುಲ್ ಮಾನಿಟೈಸೇಷನ್. ಹಾಫ್ ಮಾನಿಟೈಸೇಷನ್ನ ನಾವು ಫ್ಯಾನ್ ಫಂಡಿಂಗ್ ಅಂತ ಕೂಡ ಕರಿತೀವಿ. ಸೊ ಈ ಹಾಫ್ ಮಾನಿಟೈಸೇಷನ್ಗೆ ಏನೆಲ್ಲ ಕ್ರೈಟೇರಿಯಾಸ್ ಬೇಕು, ಫುಲ್ ಮಾನಿಟೈಸೇಷನ್ಗೆ ಏನೆಲ್ಲ ಕ್ರೈಟೇರಿಯಾ ಕಂಪ್ಲೀಟ್ ಆಗಿರಬೇಕು, ಮತ್ತು ಲಾಂಗ್ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ರೆ ಮತ್ತು ಶಾರ್ಟ್ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ರೆ ಏನೆಲ್ಲ ಕ್ರೈಟೇರಿಯಾ ಕಂಪ್ಲೀಟ್ ಆಗಿರಬೇಕು ಮಾನಿಟೈಸೇಷನ್ಗೆ ಅಂತ ಹೇಳಿ ಎಲ್ಲ ತಿಳಿಸ್ಕೊಡ್ತೀನಿ. ನೋಡೋಣ ಹಾಫ್ ಮಾನಿಟೈಸೇಷನ್. ಹಾಫ್ ಮಾನಿಟೈಸೇಷನಲ್ಲಿ ಲಾಂಗ್ ವಿಡಿಯೋಸಿಂದ ಹಾಫ್ ಮಾನಿಟೈಸೇಷನ್ ಮಾಡ್ಕೊಳ್ಬೇಕು ಅಂತ ಹೇಳಿದರೆ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಬೇಕು, 3000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕು. ಸೊ ನೆಕ್ಸ್ಟು ಶಾರ್ಟ್ಸ್ ವಿಡಿಯೋದಿಂದ ಹಾಫ್ ಮಾನಿಟೈಸೇಷನ್ ಮಾಡ್ಕೊಳ್ಬೇಕು ಅಂತ ಹೇಳಿದರೆ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಬೇಕು, 3 ಮಿಲಿಯನ್ ವ್ಯೂಸ್ ಶಾರ್ಟ್ಸ್ ವಿಡಿಯೋಗೆ ಲಾಸ್ಟ್ 90 ಡೇಸಲ್ಲಿ ಬಂದಿರಬೇಕು. ಇಲ್ಲಿ ಲಾಂಗ್ ವಿಡಿಯೋಸ್ದು ವ್ಯೂಸ್ ಕೌಂಟ್ ಆಗಲ್ಲ, ಬರೀ ಶಾರ್ಟ್ಸ್ ವಿಡಿಯೋಗೆ 3 ಮಿಲಿಯನ್ ವ್ಯೂಸು ಲಾಸ್ಟ್ 90 ಡೇಸಲ್ಲಿ ಬಂದಿರಬೇಕು, ಓಕೆನಾ? ಸೊ ಇದು ಬಂದ್ಬಿಟ್ಟು ಹಾಫ್ ಮಾನಿಟೈಸೇಷನ್ ಆಯಿತು. ಫುಲ್ ಮಾನಿಟೈಸೇಷನ್ ಮಾಡ್ಕೊಳ್ಬೇಕು ಅಂತ ಹೇಳಿದರೆ, ಲಾಂಗ್ ವಿಡಿಯೋದಿಂದ ಫುಲ್ ಮಾನಿಟೈಸೇಷನ್ ಮಾಡ್ಕೊಳ್ಬೇಕು ಅಂತ ಹೇಳಿದರೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಬೇಕು, ಹಾಗೆ 4000 ವಾಚ್ ಅವರ್ಸು ಲಾಸ್ಟ್ 12 ಮಂತ್ಸಲ್ಲಿ ಬಂದಿರಬೇಕು. ಅಂದರೆ ಲಾಸ್ಟ್ 365 ಡೇಸಲ್ಲಿ 4000 ವಾಚ್ ಅವರ್ಸ್ ಬಂದಿರಬೇಕು, ಓಕೆನಾ? ಸೊ ಶಾರ್ಟ್ಸ್ ವಿಡಿಯೋದಿಂದ ಮಾನಿಟೈಸೇಷನ್ ಮಾಡ್ಕೊಳ್ಬೇಕು ಫುಲ್ ಮಾನಿಟೈಸೇಷನ್ ಅಂತ ಹೇಳಿದರೆ ಸೇಮ್ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಬೇಕು, ಹಾಗೆಯೇ 10 ಮಿಲಿಯನ್ ವ್ಯೂಸು ಲಾಸ್ಟ್ 90 ಡೇಸಲ್ಲಿ ಬಂದಿರಬೇಕು, ಓಕೆನಾ? ಇದು ಬಂದ್ಬಿಟ್ಟು ಶಾರ್ಟ್ಸ್ ವಿಡಿಯೋಗಷ್ಟೇ ವ್ಯೂಸ್ ಕೌಂಟ್ ಆಗುತ್ತೆ, ಲಾಂಗ್ ವಿಡಿಯೋಸ್ದು ವ್ಯೂಸ್ ಕೌಂಟ್ ಆಗಲ್ಲ. ಇನ್ನೊಂದು ಬಂದ್ಬಿಟ್ಟು ವಾಚ್ ಅವರ್ಸ್ ಬಂದ್ಬಿಟ್ಟು ಓನ್ಲಿ ಲಾಂಗ್ ವಿಡಿಯೋದಷ್ಟೇ ಕೌಂಟ್ ಆಗುತ್ತೆ. ಇದು ಬಂದ್ಬಿಟ್ಟು ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ನೀವು ಬರೀ ಶಾರ್ಟ್ ವಿಡಿಯೋಸ್ನೇ ಅಪ್ಲೋಡ್ ಮಾಡ್ತಾ ಇದ್ರಿ ಅಂತಂದ್ರೆ ಕೂಡ ಬರೀ ಶಾರ್ಟ್ಸಿಗೆ ಏನು ಕ್ರೈಟೇರಿಯಾ ಹೇಳಿದ್ನಲ್ವ, ಅದು ಬಂದ್ಬಿಟ್ಟು ಶಾರ್ಟ್ಸ್ ವಿಡಿಯೋಗೆ ಕಂಪ್ಲೀಟ್ ಮಾಡಿಕೊಂಡು ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಕೊಳ್ಬೋದು. ಬರೀ ಲಾಂಗ್ ವಿಡಿಯೋಸ್ ಅಷ್ಟೇ ಅಪ್ಲೋಡ್ ಮಾಡ್ತಾ ಇದ್ದೀರಾ ನಿಮ್ಮ ಚಾನಲಲ್ಲಿ ಅಂತ ಹೇಳಿದರೆ ಲಾಂಗ್ ವಿಡಿಯೋಸ್ಗೆ ಏನೇನು ಕ್ರೈಟೇರಿಯಾ ಹೇಳಿದ್ನಲ್ವ, ಆ ಒಂದು ಕ್ರೈಟೇರಿಯಾ ಕಂಪ್ಲೀಟ್ ಮಾಡಿಕೊಂಡು ನೀವು ಮಾನಿಟೈಸೇಷನ್ನ ಮಾಡ್ಕೊಳ್ಬೋದು. ನಿಮಗೆ ಇನ್ನೊಂದು ಡೌಟ್ ಇರುತ್ತೆ, ಲಾಂಗ್ ಮತ್ತು ಶಾರ್ಟ್ ವಿಡಿಯೋ ಎರಡೂ ಅಪ್ಲೋಡ್ ಮಾಡ್ತಾ ಇದ್ದೀವಿ ನಮ್ಮ ಚಾನಲಲ್ಲಿ, ಬರೀ ಲಾಂಗ್ ವಿಡಿಯೋಯಿಂದನೇ ನಾನು ಮಾನಿಟೈಸೇಷನ್ ಮಾಡಿಕೊಂಡ್ರೆ ನಮ್ಮ ಶಾರ್ಟ್ಸ್ ವಿಡಿಯೋಸ್ ಕೂಡ ಮಾನಿಟೈಸೇಷನ್ ಆಗುತ್ತೋ ಇಲ್ವೋ ಅಂತ ಹೇಳಿ ಡೌಟ್ ಇರುತ್ತೆ. ಅಫ್ಕೋರ್ಸ್ ಲಾಂಗ್ ವಿಡಿಯೋಸಿಂದ ನೀವು ಮಾನಿಟೈಸೇಷನ್ ಮಾಡಿಕೊಂಡ್ರೆ ಶಾರ್ಟ್ ವಿಡಿಯೋ ಕೂಡ ಮಾನಿಟೈಸೇಷನ್ ಆನ್ ಆಗುತ್ತೆ, ಓಕೆನಾ? ಸಪೋಸ್ ನೀವು ಶಾರ್ಟ್ ವಿಡಿಯೋದಿಂದ ನಿಮ್ಮ ಚಾನಲ್ ಮಾನಿಟೈಸೇಷನ್ ಮಾಡಿಕೊಡ್ರಿ ಅಂತ ಹೇಳಿದರೆ ಲಾಂಗ್ ವಿಡಿಯೋ ಕೂಡ ಮಾನಿಟೈಸೇಷನ್ ಆನ್ ಆಗುತ್ತೆ, ಓಕೆನಾ? ಸೊ ಎರಡರಲ್ಲಿ ಒಂದರಿಂದ ಮಾಡ್ಕೊಳ್ಬೋದು, ನಿಮ್ಮ ಚಾನಲ್ಲೇ ಮಾನಿಟೈಸೇಷನ್ ಆಗುತ್ತೆ, ಓಕೆನಾ? ಇದು ಒಂದು ಡೌಟ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಫ್ ಮಾನಿಟೈಸೇಷನಲ್ಲಿ ನಿಮಗೆ ಸೂಪರ್ ಚಾಟ್ಸ್ ಮತ್ತು ಸೂಪರ್ thanks ಮತ್ತು ಮೆಂಬರ್ಶಿಪ್ ಅಂತ ಹೇಳಿ ಈ ಮೂರು ಆಪ್ಷನ್ಸಿಂದ ನೀವು ಅರ್ನ್ ಮಾಡ್ಕೊಳ್ಬೋದು.
ಫುಲ್ ಮಾನಿಟೈಸೇಷನಲ್ಲಿ
ನಿಮ್ಮ ಒಂದು ವಿಡಿಯೋದಲ್ಲಿ ಆ್ಯಡ್ಸ್ ಪ್ಲೇ ಆಗುತ್ತಲ್ವ, ಆ ಒಂದು ಆ್ಯಡ್ಸಿಂದ ಅರ್ನಿಂಗ್ಸ್ ಆಗುತ್ತೆ ನಿಮಗೆ, ಓಕೆನಾ? ಫುಲ್ ಮಾನಿಟೈಸೇಷನ್ನಲ್ಲಿ.
ಸೊ ಇದಿಷ್ಟು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟು ಸೊ ಏನೇನು ರೂಲ್ಸ್ ಇದೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗಬೇಕು ಅಂತ ಹೇಳಿದ್ರೆ, ಯಾವೆಲ್ಲ ರೂಲ್ಸ್ ಫಾಲೋ ಮಾಡಬೇಕು ಅಂತ ಹೇಳಿ ತಿಳ್ಕೊಳ್ಳೋಣ. ಸೊ ಫಸ್ಟ್ ಒನ್ ಬಂದ್ಬಿಟ್ಟು ನಿಮ್ಮ ಚಾನಲಲ್ಲಿ 2 ಸ್ಟೆಪ್ ವೆರಿಫಿಕೇಷನ್ ಕಂಪ್ಲೀಟ್ ಆಗಿರಬೇಕು, ಓಕೆನಾ. ಸೊ 2 ಸ್ಟೆಪ್ ವೆರಿಫಿಕೇಷನ್ ಕಂಪ್ಲೀಟ್ ಮಾಡಿದರೆ ಮಾತ್ರ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಸೆಕೆಂಡ್ ಒನ್ ಬಂದ್ಬಿಟ್ಟು ಅಬೌಟ್ ಸೆಕ್ಷನ್ ಏನಿರುತ್ತಲ್ವಾ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ, ಆ ಅಬೌಟ್ ಸೆಕ್ಷನ್ ಬಂದ್ಬಿಟ್ಟು ಖಾಲಿ ಇರಬಾರ್ದು, ಓಕೆನಾ. ಸೊ ಏನಾದರೂ ನಿಮ್ಮ ಚಾನಲ್ ಬಗ್ಗೆ ಬರೆದಿರಬೇಕು ಅದರಲ್ಲಿ. ಥರ್ಡ್ ಒನ್ ಬಂದ್ಬಿಟ್ಟು ನಿಮ್ಮ ಚಾನಲ್ಗೆ ಲೋಗೋ ಹಾಕಿರಬೇಕು, ಹಾಗೆ ಬ್ಯಾನರ್ ಹಾಕಿರಬೇಕು, ಕಂಪಲ್ಸರಿ ಹಾಕಿರಬೇಕು, ಓಕೆನಾ. ಫೋರ್ತ್ ಒನ್ ಬಂದ್ಬಿಟ್ಟು ನಿಮ್ಮ ಒಂದು ವಿಡಿಯೋಸ್ ಅಡ್ವರ್ಟೈಸ್ಮೆಂಟ್ ಫ್ರೆಂಡ್ಲಿ ಆಗಿರಬೇಕು, ಓಕೆನಾ. ಸೊ ನಿಮ್ಮ ವಿಡಿಯೋಸ್ ಮೇಲೆ ಅಡ್ವರ್ಟೈಸ್ ಪ್ಲೇ ಆಗೋ ಥರ ನಿಮ್ಮ ಕಂಟೆಂಟ್ ಇರಬೇಕು. ನೆಕ್ಸ್ಟ್ ಫಿಫ್ತ್ ರೂಲ್ ಬಂದ್ಬಿಟ್ಟು ಅಡ್ವಾನ್ಸ್ ಫೀಚರ್ ಅಂತ ಇರುತ್ತೆ, ಆ ಒಂದು ಫೀಚರ್ನ ಆನ್ ಮಾಡಿರಬೇಕು ಯಾವಾಗಲೂ, ಓಕೆನಾ. ಸೊ ಆ ಒಂದು ಫೀಚರ್ ನೀವು ಎಲಿಜಿಬಲ್ ಆಗಿರಬೇಕು. ಈ ಅಡ್ವಾನ್ಸ್ಡ್ ಫೀಚರ್ನ ಹೇಗೆ ಆನ್ ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲೊಂದು ನೀವು ID ವೆರಿಫಿಕೇಷನಿಂದ ಆನ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ನಿಮ್ಮ ಫೇಸಿಂದ ಕೂಡ ಆನ್ ಮಾಡ್ಕೊಳ್ಬೋದು. ಸೊ ಇನ್ನೊಂದು, ನೀವು ಫೇಸ್ ಕ್ಯಾಮ್ ವೀಡಿಯೋಸ್ನ ಮಾಡ್ತಾ ಇದ್ದೀರಾ, ಈ ಥರ ಮುಖ ತೋರಿಸಿ ನೀವು ವೀಡಿಯೋಸ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಿಮ್ಮ ಚಾನಲ್ ಸ್ಟಾರ್ಟ್ ಮಾಡಿ 2 ತಿಂಗಳು ಕಂಟಿನ್ಯೂ ಆಗಿ ವೀಡಿಯೋಸ್ನ ಹಾಕಿದರೆ ನಿಮ್ಮ ಆಟೋಮೆಟಿಕ್ಕಾಗಿ ಅದು ವೆರಿಫಿಕೇಷನ್ ಆಗಿಬಿಡುತ್ತೆ, ಓಕೆನಾ. ಸೊ ಈ ಥರ ಇದೆಲ್ಲ ರೂಲ್ಸ್ ಫಾಲೋ ಮಾಡಿರಬೇಕು. ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗಬೇಕು ಅಂತ ಹೇಳಿದ್ರೆ ಇದೆಲ್ಲ ರೂಲ್ಸ್ನ ಫಾಲೋ ಮಾಡ್ತಿರ್ಬೇಕು. ಸೊ ಓಕೆನಾ. ಸೊ ಇದು ಬಂದ್ಬಿಟ್ಟು ಮಾನಿಟೈಸೇಷನ್ ಬಗ್ಗೆ ಇಷ್ಟು ಇನ್ಫಾರ್ಮೇಷನ್ ಆಯಿತು. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನಿಮಗೆ ಕಮೆಂಟ್ಸ್ ಮಾಡಿ, ನಿಮ್ಮ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡ್ತೀನಿ, ಓಕೆನಾ. ಸೊ ಈ ವಿಡಿಯೋ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಿ. ಸಿಗ್ತೀನಿ ಗೈಸ್ ಇದೇ ಥರ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ. Thanks for watching.